ಇದೆಯಾ? ಸತ್ಯೋಪದೇಶಕ್ಕೆ ವಿಧೇಯರಾಗುವಾಗ. ಹಾಗಾದ್ರೆ ಈ ಅಂಶ ನಮಗೆ ಸ್ಪಷ್ಟವಾಗಿ ಅರ್ಥ ಆಯ್ತು. ದೇವರೊಬ್ಬ ವ್ಯಕ್ತಿಯನ್ನ ಯಾವಾಗ ಶುದ್ಧ ಮಾಡ್ತಾನೆ?
ಸತ್ಯೋಪದೇಶಕ್ಕೆ ವಿಧೇಯರಾದಾಗ.
ಯಾವಾಗ?
ಸತ್ಯೋಪದೇಶ.
ದಯವಿಟ್ಟು ಮಾತಾಡ್ರಿ, ಯಾವಾಗ? ಅದನ್ನೇನ್ ಈ ಮಧ್ಯಾಹ್ನ ವೈದ್ಯರಲ್ಲಿ ನೀನು ಕಲಿಬೇಕಾಗಿರೋದು, ನಾನು ಕಲಿಬೇಕಾಗಿರೋದು. ದೇವರು ಯಾವಾಗ ಶುದ್ಧ ಮಾಡ್ತಾನೆ ಎಂಬುದಾಗಿ ನೋಡುವಾಗ ಸತ್ಯಕ್ಕೆ ವಿಧೇಯರಾಗುವಾಗ. ಅಂದ್ರೆ ಒಬ್ಬ ವ್ಯಕ್ತಿ ದೇವರ, ಒಬ್ಬ ವಿಶ್ವಾಸಿ ದೇವರ ವಾಕ್ಯಕ್ಕೆ ವಿಧೇಯನಾಗುವಾಗ ಮಾತ್ರ, ದೇವರ ವಾಕ್ಯಗಳನ್ನ ಕೈಕೊಂಡು ನಡೆಯುವಾಗ ಮಾತ್ರ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅಯ್ಯೋ ನನ್ ಕೇಳಿಸ್ತಾನೇ ಇಲ್ಲ, ಇದು ಸ್ವಲ್ಪ ಕಷ್ಟ. ಇಲ್ಲ ಅಂದ್ರೆ ಹೌದಾ? ನೀವ್ ಹೇಳ್ತಾರೆ ಸರಿನಾ?
ಸರಿ,
ಮಾತಾಡ್ರಿ. ಅಯ್ಯೋ ಹೌದಾ ಇಲ್ವಾ?
ಹೌದೌದು.
ಯಾವಾಗ ವ್ಯಕ್ತಿ ಶುದ್ಧನಾಗ್ತಾನೆ?
ಸತ್ಯಕ್ಕೆ ವಿಧೇಯರಾದ.
ದೇವರ ವಾಕ್ಯವನ್ನ ಕೈಕೊಂಡು ನಡೆಯುವಾಗ ಮಾತ್ರ, ದೇವರ ವಾಕ್ಯಕ್ಕೆ ವಿಧೇಯನಾಗುವಾಗ ಮಾತ್ರ, ಸತ್ಯದಲ್ಲಿ ನಡೆಯುವಾಗ ಮಾತ್ರ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅಯ್ಯ ಗಟ್ಟಿ ಕೇಳ್ರಿ, ಇಲ್ಲ ಅಂದ್ರೆ ಆಧಾರ ನೋಡೋಣ. ಈಗ ನಾವೇನ್ ಕಲಿತಾ ಇದ್ದೇವೆ? ಟಾಪಿಕ್ ಏನು?
ವಿಶ್ವಾಸಿ ವಿಶ್ವಾಸ ಪ್ರೀತಿ.
ಟಾಪಿಕ್ ಏನು?
ಸಹೋದರ ಪ್ರೇಮ, ನಿಷ್ಕಪಟమైన ಪ್ರೇಮ.
ಬರೀ ಪ್ರೇಮ ಅಲ್ಲ, ಯಾಕೆ ಪ್ರೀತಿ ಮಾಡಬೇಕು ಅದು ಬಂದಿರೋ ಪ್ರಶ್ನೆ. ಈಗ ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ಈಗ ಅದರ ಅಂಶದಲ್ಲಿ ನಾವು ಕಲಿತಾ ಇದ್ದೇವೆ. ಮತ್ತಾಯ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹನ್ನೆರಡನೇ ವಚನ. ಪರಲೋಕ.